ಹೆಲ್ತ್ಗೆ ರಿಲೇಟೆಡ್ ಅಂದರೆ ಆರೋಗ್ಯ ಸಂಬಂಧವಾಗಿ ಅಥವಾ ಸೌಂದರ್ಯಕ್ಕೆ ಸಂಬಂಧಪಟ್ಟ ಆರೋಗ್ಯದ ವಿಷಯವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವುದೇ ಒಂದು ತಿಳ್ಕೊಳ್ಳಿ, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಸೌಂದರ್ಯ ಸಮಸ್ಯೆಗಳಾಗಿರ್ಬೋದು, ಮೂಲ ಕಾರಣ ಅಂತಿರುತ್ತೆ, ಅಂದರೆ ರೂಟ್ ಕಾಸಸ್. ಈಗ ಒಂದು ಮರನ ನೀವು ತೆಗಿಬೇಕು ಅಂತಂದರೆ ಬೇರ್ ಸಮೇತ ತೆಗೆದ್ರೆ ತಾನೇ ಮರ ನಾಶ ಆಗೋದು. ಅದು ಬಿಟ್ಟು ನೀವು ಕೊಂಬೆ ಕಡಿತಾ ಹೋದರೆ ಏನಾದರೂ ಆ ಮರ ನಾಶ ಆಗುತ್ತಾ? ಅದೇ ರೀತಿ ಆರೋಗ್ಯ ಸಮಸ್ಯೆಗಳಾಗಿರಲಿ ಅಥವಾ ಈ ಬ್ಯೂಟಿ ರಿಲೇಟೆಡ್ ಸಮಸ್ಯೆಗಳಾಗಿರಲಿ, ಇವುಗಳ ಮೂಲ ಕಾರಣನ ನಾವು ಪತ್ತೆ ಹಚ್ಚಿ ಅದನ್ನು ಸರಿ ಮಾಡಿದ ಮೇಲೆ ಮಾತ್ರ ನಮಗೆ ಆರೋಗ್ಯದಲ್ಲಾಗಲಿ ಅಥವಾ ಸೌಂದರ್ಯದಾಗಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಅದು ಬಿಟ್ಟು ನಾವು ಡೈರೆಕ್ಟಾಗಿ ಕಾಸ್ಮೆಟಿಕ್ಸ್ ಅಂದರೆ ಸೌಂದರ್ಯ ವರ್ಧಕಗಳನ್ನ ಹಾಕೋದು, ಅದು ಹೊರಗಡೆಯಿಂದ. ಆಮೇಲೆ ಇನ್ನು ಕೆಲವರಿಗೆ ಹೋಮ್ ರೆಮಿಡೀಸ್ ಮೇಲೆ ನಂಬಿಕೆ ಜಾಸ್ತಿ. ಕರ್ಬೇವಿನ ಸೊಪ್ಪಿಗೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ಕೊಬ್ಬ ತಿಂಗಳಿಗೆ ಎರಡು ಅಡಿ ಬೆಳೆಯುತ್ತೆ ಅಂದ್ಕೊಳ್ಳೋದು, ಮೆಣಸು ತಿಂದ್ಬಿಟ್ರೆ ಹೊಟ್ಟೆ ತಿಂಗಳಿಗೆ ಇಪ್ಪತ್ತು ಕೆ ಜಿ ಕಡಿಮೆ ಆಗಿ ಹೋಗ್ಬಿಡುತ್ತೆ ಅಂದ್ಕೊಳ್ಳೋದು, ಅಥವಾ ಅರಿಶಿನ ತೆಗೆದು ಮುಖಕ್ಕೆ ಹಾಕೊಂಡ್ಬಿಟ್ರೆ ನಮಗೆ ಒಂದೇ ರಾತ್ರಿ ಸೌಂದರ್ಯ ವೃದ್ಧಿ ಆಗ್ಬಿಡುತ್ತೆ, ಪಿಂಪಲ್ಸ್ ಹೊರಟೋಗ್ಬಿಡುತ್ತೆ, ಅಥವಾ ನಮ್ಮ ಬೇರೆ ಎಲ್ಲ ಡಯಾಬಿಟಿಸ್ ಹೋಗುತ್ತೆ, ಬಿ ಪಿ ಹೋಗುತ್ತೆ, ಮಂಡಿ ನೋವು ಕಡಿಮೆ ಆಗಿಬಿಡುತ್ತೆ. ಇದೆಲ್ಲ ಒಂದು ಶುದ್ಧ ತಪ್ಪು ಕಲ್ಪನೆ. ಈ ರೀತಿ ತಪ್ಪು ಕಲ್ಪನೆಗಳ ಒಳಗಾಗದೆ ನಿಜವಾದ ವಿಷಯಗಳೇನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಮುಖದ ಸೌಂದರ್ಯ, ಇದು ಮೊದಲನೇದಾಗಿ ಏನಪ್ಪ ಅಂತಂದರೆ ಪಿತ್ರಾರ್ಜಿತ ಆಸ್ತಿಯಾಗಿ ನಮಗೆ ಬರುತ್ತೆ, ಅಂದರೆ ಹೆರಿಡಿಟಿ. ಜೆನೆಟಿಕಲಿ ನಾವು ಬಿಳಿಗಿರ್ಬೇಕಾ, ಕುಳಿಗಿರ್ಬೇಕಾ, ದಪ್ಪಗಿರ್ಬೇಕಾ ಅಂತ ರಿಲೇ ಮುಂಚೆನೇ ಡಿಸೈಡ್ ಆಗಿಬಿಟ್ಟಿರುತ್ತೆ. ಒಂದು ಮೆಮೊರಿ ಕಾರ್ಡಲ್ಲಿ ಯಾವ ರೀತಿ ಪ್ರೋಗ್ರಾಮಿಂಗ್ ಡಿಸೈಡ್ ಆಗುತ್ತೋ ಅದೇ ರೀತಿ ನಮ್ಮ ಜೀನ್ಸ್ ಕ್ರೋಮೋಸೋಮ್ಸಲ್ಲಿ ನಾವು ಈ ರೀತಿಯೇ ಇರಬೇಕು ಅಂತ ಆಗಿರುತ್ತೆ. ಈಗ ಹುಲಿ ಹೊಟ್ಟೆಲಿ ಹುಲಿ ಮರಿನೇ ಹುಟ್ಟೋದು, ನರಿ ಹೊಟ್ಟೆಯಲ್ಲಿ ನರಿ ಮರಿನೇ ಹುಟ್ಟೋದು, ಬೇರೆ ಹುಟ್ಟೋಕ್ಕೆ ಸಾಧ್ಯನಾ? ಹೋಮ್ ರೆಮಿಡೀಸ್ ಅಂತ ಬರುತ್ತೆ. ಹೋಮ್ ರೆಮಿಡೀಸ್ಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿ ಅದರ ಎಕ್ಸ್ಟ್ರಾಕ್ಟ್ ತೆಗೆದು ಉಪಯೋಗಿಸಿದ್ರೆ ಮಾತ್ರ ನಮ್ಮ ಸೌಂದರ್ಯಕ್ಕೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಕಾಸ್ಮೆಟಿಕ್ಸ್. ಕಾಸ್ಮೆಟಿಕ್ಸಲ್ಲಿ ಏನು ಮಾಡ್ತಾರೆ, ಈ ಸೌಂದರ್ಯವರ್ಧಕಗಳು ಅಂತ ಹೇಳ್ತೀವಲ್ಲ, ಅವುಗಳಲ್ಲಿ ಈ ಹೋಮ್ ರೆಮಿಡೀಸಲ್ಲಿ ನೀವು ಉಪಯೋಗಿಸ್ಕೊಳ್ಳುವಂಥ ವಸ್ತುಗಳು ಅಂದರೆ ಅರಿಶಿನ ಇರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಯಾವುದೇ ರೀತಿ ನಮ್ಮ ಹೋಮ್ ರೆಮಿಡೀಸ್ ಏನಿದೆ, ಮನೆಮದ್ದುಗಳೇನಿದೆ, ಅವುಗಳನ್ನ ಕಾನ್ಸಂಟ್ರೇಟ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿ ಈ ಸೌಂದರ್ಯವರ್ಧಕಗಳಲ್ಲಿ ಕಾಸ್ಮೆಟಿಕ್ಸಲ್ಲಿ ಉಪಯೋಗ ಮಾಡಿರ್ತಾರೆ. ಅವುಗಳಿಂದ ನಮ್ಮ ಸೌಂದರ್ಯ ಇಂಪ್ರೂವ್ ಆಗುತ್ತೆ ಅಥವಾ ಆರೋಗ್ಯ ಕೂಡ ಇಂಪ್ರೂವ್ ಆಗ್ಬೋದು. ಅದೇ ರೀತಿ ಬಂದಾಗ ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಬಂದಾಗ ಇಲ್ಲಿ ಔಷಧಿಗಳು, ಮೆಡಿಸಿನ್ಸ್ ರೂಪದಲ್ಲಿರುವಂಥ ಈ ವಸ್ತುಗಳನ್ನ ಉಪಯೋಗಿಸಿ ನಾವು ಸೌಂದರ್ಯನ ಅಥವಾ ಆರೋಗ್ಯನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಎರಡನೇದು ಅನಿಮಿಯಾ, ಅಂದರೆ ರಕ್ತಹೀನತೆ ಆಗುತ್ತೆ. ರಕ್ತ ಒಂದು ರೀತಿ ಲಾರಿ ಥರ. ಈ ಲಾರಿಗಳ ಹೇಗೆ ಸಾಮಾನುಗಳನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡು ಹೋಗ್ತಾವೋ ಅದೇ ರೀತಿ ರಕ್ತ ನಮ್ಮ ದೇಹದ ಪೂರ್ತಿ ಸಂಚರಿಸಿ ಈ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನ ಆಯಾ ಜಾಗಕ್ಕೆ ತಲುಪಿಸುತ್ತೆ.
ಇದೇ ಕಡಿಮೆ ಆಯಿತು ಅಂತ ಅಂದರೆ ಆ ಜಾಗಕ್ಕೆ ತಲುಪಬೇಕಾಗಿದ್ದ ಈ ಪೋಷಕಾಂಶಗಳು ಮತ್ತು ಆಮ್ಲಜನಕ ತಲುಪದೇನೆ ಮತ್ತು ವೇಸ್ಟ್ ಪ್ರಾಡಕ್ಟ್ ಬಾಡಿಯಿಂದ ಹೊರಗಡೆ ಹೋಗ್ದೇನೆ ಅಲ್ಲೇ ಉಳ್ಕೊಳ್ಳೋದ್ರಿಂದ ನಮಗೆ ಎಲ್ಲ ರೀತಿಯ ರೋಗಗಳು ಮತ್ತು ನಿಮ್ಮ ಫೇವರೇಟ್ ತಲೆ ಕೂದಲು ಬೆಳವಣಿಗೆ ಮತ್ತು ಮುಖದ ಅಂದ ಕಡಿಮೆ ಆಗುತ್ತೆ. ಈಗ ಲಾರಿ ಸ್ಟ್ರೈಕ್ ಆದಾಗ ನಿಮಗೆ ಗೊತ್ತು, ಲಾರಿ ಸ್ಟ್ರೈಕ್ ಆದಾಗ ಲಾರಿಗಳು ನಿಂತೋದಾಗ ಏನಾಗುತ್ತೆ, ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಹಾಲು ಬರಲ್ಲ, ಗ್ಯಾಸ್ ಬರಲ್ಲ, ಎಲ್ಲ ರೀತಿಯ ಸಾಮಾನುಗಳು ನಿಮ್ಮ ಮನೆಗೆ ತಲುಪಲ್ಲ. ಅದೇ ರೀತಿ ಇಲ್ಲೂ ಆಗುತ್ತೆ. ಆದ್ರಿಂದ ಈ ರಕ್ತಹೀನತೆ, ಅನಿಮಿಯಾನ ಸರಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಈ ರಕ್ತದಲ್ಲಿರೋ ರೆಡ್ ಬ್ಲಡ್ ಸೆಲ್ಸ್ ಕಡಿಮೆ ಆಗುತ್ತೆ, ಆಮೇಲೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆಗುತ್ತೆ. ಇದು ನೀವು ಯಾವ ರೀತಿ ಈಸಿಯಾಗಿ ಕಂಡುಹಿಡ್ಕೋಬಹುದು? ನೀವು ಲ್ಯಾಬ್ಗೆ ಹೋಗಿ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸಿದ್ರೆ ಈ ಹಿಮೋಗ್ಲೋಬಿನ್ ಕಡಿಮೆ ಆಗಿರೋದು ನಿಮಗೆ ಗೊತ್ತಾಗುತ್ತೆ. ಈಗ ಅದರಲ್ಲೇ ಲ್ಯಾಬ್ ರಿಪೋರ್ಟಲ್ಲಿ ಕೊಟ್ಟಿರ್ತಾರೆ ರೆಫರೆನ್ಸ್ ರೇಂಜ್ ಎಲ್ಲಿಂದ ಎಲ್ಲಿವರೆಗೆ ಅಂತೇಳಿ. ಹೆಂಗಸಿಗೆ ಸ್ವಲ್ಪ ಕಡಿಮೆ ಇರುತ್ತೆ, ಗಂಡಸಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದರಿಂದ ಈ ರೆಫರೆನ್ಸ್ ರೇಂಜ್ಗಿಂತ ಕಡಿಮೆ ಇದ್ದರೆ ನಿಮಗೆ ಅನಿಮಿಯಾ ಅಂತ ಗೊತ್ತಾಗುತ್ತೆ. ಈಗ ಟ್ರೀಟ್ಮೆಂಟ್ ಏನು ಮಾಡ್ಕೋಬೇಕು? ಟ್ರೀಟ್ಮೆಂಟ್ ಏನಿಲ್ಲ, ತುಂಬ ಸುಲಭ. ಒಂದು ಮೂರು ತಿಂಗಳ ಕಾಲ ವೈದ್ಯರ ಸಲಹೆ ಮೇರೆಗೆ ನೀವು ಈ ಐರನ್ ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇರುವಂಥ ಸಿರಪ್ ಆಗಲಿ ಮಾತ್ರೆಗಳಾಗಲಿ ತಗೊಂಡ್ರೆ ನಿಮಗೆ ಮೂರರಿಂದ ಆರು ತಿಂಗಳಲ್ಲಿ ನಿಮ್ಮ ಈ ಅನಿಮಿಯಾ ಸಮಸ್ಯೆ ಕಡಿಮೆ ಆಗುತ್ತೆ. ಆಮೇಲೆ ನೀವು ಯೋಚನೆ ಮಾಡ್ಬೋದು ತಲೆ ಕೂದಲು ಬೆಳೆಸೋದ್ರ ಬಗ್ಗೆ, ಮುಖದ ಅಂದದ ಬಗ್ಗೆ, ಬೇರೆ ಕಾಯಿಲೆಗಳ ಬಗ್ಗೆ. ಮೊದಲು ಈ ರಕ್ತಹೀನತೆನ ಸರಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಳ್ಳೆ ಆಹಾರ ಸೇವಿಸಿ ನಾವು ಯಾವ ರೀತಿ ಸರಿ ಮಾಡ್ಕೋಬಹುದು ಅಂತ ಅಂದ್ರೆ, ಫ್ರೂಟ್ಸ್ಗಳಲ್ಲಿ ಸೇಬು, ಸೇಬಲ್ಲಿ ಐರನ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಕಬ್ಬಿಣಾಂಶ. ಅದರಿಂದಲೇ ನೀವು ನೋಡ್ಬೋದು, ಎಷ್ಟೋ ಸಲ ನೀವು ಯೋಚನೆ ಮಾಡಿದ್ದೀರಾ, ಸೇಬ್ನ ಕಟ್ ಮಾಡಿ ಇಟ್ರೆ ಅದು ಬ್ರೌನ್ ಕಲರ್ ತಿರುಗುತ್ತೆ. ಏನಕ್ಕಪ್ಪ ತಿರುಗುತ್ತೆ ಇದು? ಇದರಲ್ಲಿರೋ ಐರನ್ನು ಗಾಳಿಯಲ್ಲಿರೋ ಆಕ್ಸಿಜನ್ ಜೊತೆ ಸೇರಿ ಈ ರಸ್ಟ್ ರೀತಿ ಫಾರ್ಮೇಶನ್ ಆಗೋದ್ರಿಂದ ಈ ರೀತಿ ಬ್ರೌನ್ ಕಲರ್ ತಿರುಗುತ್ತೆ. ಇದರಿಂದನೇ ಗೊತ್ತಾಗುತ್ತೆ ಸೇಬಲ್ಲಿ ಎಷ್ಟು ಐರನ್ ಕ್ವಾಂಟಿಟಿ ಇದೆ ಅಂತ ಹೇಳಿ. ಇನ್ನ ತರಕಾರಿಗಳಲ್ಲಿ, ಎಲ್ಲಾ ರೀತಿಯ ತರಕಾರಿಗಳಲ್ಲಿಯೂ ಈ ಐರನ್ ಅಂಶ ಜಾಸ್ತಿ ಇರುತ್ತೆ. ನೀವು ತರಕಾರಿಗಳನ್ನು ಕೂಡ ಸೇವಿಸಬೇಕಾಗುತ್ತೆ. ಒಳ್ಳೆ ದ್ವಿದಳ ಧಾನ್ಯಗಳಲ್ಲೂ ಕೂಡ ಈ ಐರನ್ ಅಂಶ ಇರೋದ್ರಿಂದ ನಿಮಗೆ ಸಹಾಯ ಆಗುತ್ತೆ. ಆದ್ರಿಂದ ಮೊದಲು ನೀವು ರಕ್ತಹೀನತೆನ ಕಡಿಮೆ ಮಾಡಿಕೊಂಡು ಆಮೇಲೆ ನಿಮ್ಮ ಸೌಂದರ್ಯ ಸಮಸ್ಯೆಗಳಾಗಲಿ ಅಥವಾ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಆಗಲಿ ನೀವು ಯೋಚಿಸ್ಬೇಕಾಗತ್ತೆ. ಮೂರನೇದು ಏನಪ್ಪ ಅಂತಂದರೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್. ಅಂದರೆ ನಮ್ಮ ಶರೀರದಲ್ಲಿರೋ ಹಾರ್ಮೋನ್ಸ್ ಹೆಚ್ಚು ಕಡಿಮೆ ಆಗೋದು, ಹೆಚ್ಚಾದರೂ ಆಗ್ಬೋದು, ಕಡಿಮೆ ಆದರೂ ಆಗ್ಬೋದು. ಈ ಹಾರ್ಮೋನ್ಸ್ ಅಂದರೆ ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾರ್ಮೋನ್ಸ್ ಅಂದರೆ ಕೆಮಿಕಲ್ ಮೆಸೆಂಜರ್ಸ್ ಅಂತ. ಅಂದರೆ ಒಂದು ರೀತಿ ನಿಮಗೆ ಅರ್ಥ ಆಗೋ ಥರ ಹೇಳಬೇಕು ಅಂತ ಅಂದರೆ ಈ ಪೋಸ್ಟ್ ಮ್ಯಾನ್ಗಳ ಥರ. ಪೋಸ್ಟ್ ಮ್ಯಾನ್ಗಳು ಹೇಗೆ ಒಂದು ಸುದ್ದಿಯನ್ನು ಇನ್ನೊಂದು ಕಡೆ ತಲುಪಿಸ್ತಾರೋ ಅದೇ ರೀತಿ ಈ ಹಾರ್ಮೋನ್ಗಳು ನಮ್ಮ ಬ್ರೈನಿಂದ, ಅಂದರೆ ಹೆಡ್ ಆಫೀಸ್ ಅಲ್ವಾ, ಇಲ್ಲಿಂದ ಶರೀರದ ಇತರ ಅಂಗಗಳಿಗೆ ನೀವು ಯಾವ ರೀತಿ ಕೆಲಸ ಮಾಡಬೇಕು, ಜಾಸ್ತಿ ಕೆಲಸ ಮಾಡಿ, ಕಡಿಮೆ ಕೆಲಸ ಮಾಡಿ ಅಂತ ಅಲ್ಲಿಗೆ ಸುದ್ದಿಯನ್ನು ತಲುಪಿಸೋದು ಈ ಹಾರ್ಮೋನ್ಗಳ ಮೇನ್ ಕೆಲಸ ಆಗಿರುತ್ತೆ. ಇದ್ರ ಜೊತೆಗೆ ಅವುಗಳಿಗೆ ಎಕ್ಸ್ಟ್ರಾ ಡ್ಯೂಟಿ ಅಂತ ಬೇರೆ ಬೇರೆ ಕೆಲಸಗಳು ಇರ್ತವೆ, ಅವುಗಳನ್ನ ಮಾಡ್ತವೆ. ಈಗ ಮೊದಲನೇದಾಗಿ ಬರಬೇಕು ಅಂತ ಅಂದರೆ ಈ ಸೌಂದರ್ಯ ಸಮಸ್ಯೆ ಅಂತ ಬಂದರೆ, ಈಗ ಮುಖದ ಮೇಲೆ ಬಂಗಾಗೋದಾಗಿರಲಿ, ಹೆಂಗಸರಿಗೆ ಮುಖದ ಮೇಲೆ ಕೂದಲು ಬೆಳೆಯೋದಾಗಿರಲಿ, ಹೆಂಗಸರಿಗೆ ಮಕ್ಕಳು ಆಗದೇ ಇರೋದಾಗಿರಲಿ, ತಲೆ ಕೂದಲು ಉದುರೋದಾಗಿರಲಿ, ಗಂಡು ಮಕ್ಕಳಿಗೆ ಗಡ್ಡ ಮೀಸೆ ಸರಿಯಾಗಿ ಬರದೇ ಇರೋದಾಗಿರಲಿ, ಇವುಗಳಿಗೆಲ್ಲ ಕಾರಣ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಗರ್ಭಿಣಿ ಮತ್ತು ಬಾಣಂತಿ ಸ್ತ್ರೀಯರಿಗೆ ಪ್ರಕೃತಿ ದತ್ತವಾಗಿ ಈ ಹಾರ್ಮೋನ್ಗಳು ಹೆಚ್ಚು ಕಡಿಮೆ ಆಗ್ತವೆ. ಆದ್ರಿಂದ ಗರ್ಭಿಣಿ ಬಾಣಂತಿಯರು ಮಕ್ಕಳು ಹಾಲು ಬಿಡಿಸೋವರೆಗೂ ಕಾಯ್ದು ಆಮೇಲೆ ಅವರಿಗೆ ಇನ್ನೂ ಈ ಬಂಗಿನ ಸಮಸ್ಯೆ, ತಲೆ ಕೂದಲು ಉದುರೋ ಸಮಸ್ಯೆ, ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಟ್ರೀಟ್ಮೆಂಟ್ ತಗೊಳ್ಳಿ, ಅಲ್ಲಿಯವರೆಗೆ ನೀವು ಕಾಯ್ಬೋದು. ಇಲ್ಲೇನು ಸೌಂದರ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಆಗುತ್ತೆ ಅಂತ ಅಂದರೆ, ಈಗ ಆ್ಯಂಡ್ರೋಜನ್ ಆ್ಯಂಡ್ರೋಜನಲ್ಲಿ ನಿಮ್ಗೊಂದು ಉದಾಹರಣೆ ಕೊಡಬೇಕು ಅಂತಂದರೆ, ಅದು ಟೆಸ್ಟೋಸ್ಟಿರಾನ್ ಗಂಡಸಲ್ಲಿರುತ್ತೆ, ಹೆಂಗಸಲ್ಲಿ ಈಸ್ಟ್ರೋಜನ್ ಅಂತ ಇರುತ್ತೆ ಅಂತ ಗೊತ್ತು. ಇವು ಮೇಯ್ನ್ ನಮಗೆ ವಂಶಾಭಿವೃದ್ಧಿಗೆ ಸಪೋರ್ಟ್ ಮಾಡುವಂಥ ಹಾರ್ಮೋನು. ಈ ಆ್ಯಂಡ್ರೋಜನ್ ಮತ್ತು ಈಸ್ಟ್ರೋಜನ್ನು ಗಂಡಸಲ್ಲಿ ಹೆಂಗಸಲ್ಲಿ ಸ್ವಲ್ಪ ಮಟ್ಟಿಗೆ ಅಂದರೆ ಟ್ರೇಸಸ್ ಲೆವೆಲಲ್ಲಿ ಇರುತ್ತೆ. ಯಾವಾಗ ಇವು ಹೆಚ್ಚು ಕಡಿಮೆ ಆಗುತ್ತೋ ಅಂದರೆ ಗಂಡಸಲ್ಲಿ ಈಸ್ಟ್ರೋಜನ್ ಜಾಸ್ತಿ ಆದರೆ ಹೆಂಗಸಿನ ಗುಣಗಳು ಸ್ವಲ್ಪ ಮಟ್ಟಿಗೆ ಇವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದರಿಂದನೇ ಗಡ್ಡ ಮೀಸೆ ಇವರಿಗೆ ಲೇಟಾಗಿ ಬೆಳೆಯುತ್ತೆ. ಆಮೇಲೆ ಫ್ಯಾಟ್ ಬಾಡಿನಲ್ಲಿ ಜಾಸ್ತಿ ಸೇರ್ಕೊಳ್ಳೋದ್ರಿಂದ ಸ್ವಲ್ಪ ದಪ್ಪನೂ ಆಗ್ತಾರೆ. ಹೆಂಗಸರಲ್ಲಿ ಏನಾಗುತ್ತೆ, ಮೇಲ್ ಹಾರ್ಮೋನ್ ಜಾಸ್ತಿ ಆದರೆ ಏನಾಗುತ್ತೆ, ಗಂಡಸ್ರಿಗೆ ಗಡ್ಡ ಬರೋ ಥರ ಮುಖದ ಮೇಲೆ ಮೀಸೆ ಥರ ಗಡ್ಡದ ಥರ ಸ್ವಲ್ಪ ಮಟ್ಟಿಗೆ ಕೂದಲು ಬೆಳ್ಕೊಳ್ಳುತ್ತೆ. ಆಮೇಲೆ ಆ್ಯಂಡ್ರೋಜನ್ ಇದೆಯಲ್ಲ, ಇದು ತಲೆ ಕೂದಲು ಏರ್ ಫಾಲಿಕಲ್ಸ್ನ ಅಂದರೆ ಬೇರನ್ನ ಡ್ಯಾಮೇಜ್ ಮಾಡೋದ್ರಿಂದ ತಲೆ ಕೂದಲು ಉದುರುತ್ತೆ. ಸರಿ, ಇದಕ್ಕೆ ನಾವೇನು ಮಾಡ್ಬೋದು ಅಂದ್ರೆ, ಈಗ ಇದಕ್ಕೆ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಥೆರಪಿ ಅಂದರೆ ಕಡಿಮೆ ಆಗಿರೋ ಹಾರ್ಮೋನ್ನ ಜಾಸ್ತಿ ಮಾಡಬೇಕು, ಜಾಸ್ತಿ ಆಗಿರೋ ಹಾರ್ಮೋನ್ನ ಬ್ಲಾಕ್ ಮಾಡಬೇಕು. ಈ ರೀತಿ ಮೆಡಿಸನ್ಸ್ಗಳು ನಿಮಗೆ ಸಿಗುತ್ತೆ. ನೀವು ವೈದ್ಯರನ್ನು ಮೀಟ್ ಮಾಡಿದ್ರೆ ಅವ್ರು ಸರಿಯಾದ ಟ್ರೀಟ್ಮೆಂಟ್ನ, ಸರಿಯಾದ ಡೋಸೇಜ್ನ ನಿಮಗೆ ಲ್ಯಾಬ್ ಟೆಸ್ಟ್ ಮಾಡಿ ಕೊಡ್ತಾರೆ. ಈ ರೀತಿ ಆ್ಯಂಡ್ರೋಜನ್ ಹಾರ್ಮೋನ್ ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದೆ ಈಗ ಪಿ ಸಿ ಒ ಎಸ್ ಅಂತ ಕರೀತಾರೆ, ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ ಹೇಳಿ. ಸಿಂಡ್ರೋಮ್ ಅಂದರೆ ಗ್ರೂಪ್ ಆಫ್ ಡಿಸೀಸಸ್, ಡಿಸೀಸ್ ಅಂದರೆ ಒಂದು ಒಂದು ಗ್ರೂಪ್ ಆಫ್ ಡಿಸೀಸಸ್ ಸಿಂಡ್ರೋಮ್ ಅಂತ ಆಗುತ್ತೆ. ಈಗ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಥೆರಪಿನ ನೀವು ಮಾಡ್ಕೊಂಡು ಆದಮೇಲೆ ಈ ಬಂಗಿನ ಸಮಸ್ಯೆ ಆಗಲಿ, ಮುಖದ ಮೇಲೆ ಕೂದಲು ಬೆಳೆಯೋದಾಗಲಿ, ತಲೆ ಕೂದಲು ಉದುರೋದಾಗಲಿ, ಮುಖದ ಕಾಂತಿ ಇಂಪ್ರೂವ್ಮೆಂಟ್ ಆಗೋದ್ರಿಂದ ನೀವು ಹಾರ್ಮೋನ್ ಇಂಬ್ಯಾಲೆನ್ಸ್ನ ಫಸ್ಟು ಸರಿ ಮಾಡಿಕೊಂಡು ಆಮೇಲೆ ಕಾಸ್ಮೆಟಿಕ್ಸ್ನ ಅಥವಾ ಇತರೆ ಮೆಡಿಕಲಿ ಸಿಗುವಂಥ ಔಷಧಿಗಳನ್ನ ಬಳಸಿ ನಿಮ್ಮ ಸೌಂದರ್ಯ ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಗಳನ್ನ ಸರಿ ಮಾಡ್ಕೋಬೇಕಾಗುತ್ತೆ. ಥೈರಾಯ್ಡ್ ಸಮಸ್ಯೆಗಳು ಅಂದರೆ ನಮ್ಮ ಗಂಟ್ಲ ಭಾಗದಲ್ಲಿರೋ ಥೈರಾಯ್ಡ್ ಗ್ಲ್ಯಾಂಡಿಂದ ಥೈರಾಕ್ಸಿನ್ ಎಂಬ ಹಾರ್ಮೋನ್ ಬರುತ್ತೆ. ಈ ಥೈರಾಕ್ಸಿನ್ನು ನಮ್ಮ ಶರೀರದ ಜೀವಕೋಶಗಳಲ್ಲಿರೋ ಈ ಮೆಟಬಾಲಿಸಮ್ ಅಂತ ಕರಿತೀವಿ. ಅಂದರೆ ಅಲ್ಲಿಗೆ ಈ ಆಮ್ಲಜನಕನ ಪೂರೈಸೋದು, ಪೋಷಕಾಂಶಗಳನ್ನು ಮತ್ತೆ ತರೋದು ಈ ರೀತಿ ಸಹಾಯ ಮಾಡುತ್ತೆ ಶರೀರನ ಬಿಸಿಯಾಗಿ ಇಟ್ಕೊಳ್ಳೋದಕ್ಕೆ. ಮತ್ತು ಸೌಂದರ್ಯ ಅಂತ ಬಂದಾಗ ತಲೆ ಕೂದಲು ಬೆಳವಣಿಗೆಗೆ, ಹಾಗೆ ಮುಖದ ಕಾಂತಿಗೂ ಕೂಡ, ಹಾಗೆ ಶರೀರದ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೂ ಕೂಡ ಇದು ಬೇಕಾಗುತ್ತೆ. ಈ ಜೀವಕೋಶಗಳಲ್ಲಿ ಈ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಅಂಶ ಆ ಕಡೆ ಈ ಕಡೆ ಅದನ್ನು ಹೊರಗಡೆ ತರೋದು, ಮೆಟಬಾಲಿಸಮ್ ನಡೆಯೋದಕ್ಕೆ ಹೆಲ್ಪ್ ಮಾಡುವಂಥದ್ದು ಈ ಥೈರಾಕ್ಸಿನ್. ಈ ಥೈರಾಕ್ಸಿನ್ ಕಡಿಮೆ ಆದಾಗ ಏನಾಗುತ್ತೆ ಅಂದರೆ ಹೈಪೋಥೈರಾಯ್ಡಿಸಮ್ ಆದರೆ ಈ ಗ್ಲೂಕೋಸ್ನ ಮತ್ತು ಆಕ್ಸಿಜನ್ನ ಸಪ್ಲೈ ಮಾಡೋದು ಸೆಲ್ಸ್ಗಳಿಗೆ ಕಡಿಮೆ ಆಗೋದ್ರಿಂದ ಫ್ಯಾಟ್ ಹಾಗೆ ಉಳಿಯೋದ್ರಿಂದ ವ್ಯಕ್ತಿ ದಪ್ಪ ಆಗ್ತಾನೆ. ಹಾಗೆ ಸೇರಬೇಕಾದ ಪೋಷಕಾಂಶಗಳು ಅಂದರೆ ಮಿನರಲ್ಸ್, ವಿಟಮಿನ್ಸ್, ಈ ಪ್ರೋಟೀನ್ ಈ ರೀತಿ ತಲೆ ಕೂದಲು ಬುಡಕ್ಕೆ ತಲುಪದೇ ಇರೋದ್ರಿಂದ ತಲೆ ಕೂದಲು ಉದುರುತ್ತೆ. ಮುಖಕ್ಕೆ ಸರಿಯಾಗಿ ಮಾಯಿಶ್ಚರ್ ಹೋಗದೇ ಇರೋದ್ರಿಂದ ಮುಖದ ತೇವಾಂಶ ಕಡಿಮೆಯಾಗಿ ಮುಖ ಕಳೆಗುಂದುತ್ತೆ. ಆದ್ದರಿಂದ ಈ ವೆಯ್ಟ್ ಲಾಸ್ಗಾಗಲಿ, ಚರ್ಮದ ಕಾಂತಿಗಾಗಲಿ, ಕೂದಲು ದಟ್ಟವಾಗಿ ಬೆಳೆಯೋದಕ್ಕಾಗಲಿ ಈ ಥೈರಾಕ್ಸಿನ್ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಮೊದಲು ನೀವು ಈ ಥೈರಾಯ್ಡ್ ಸಮಸ್ಯೆನ ಕಡಿಮೆ ಮಾಡ್ಕೋಬೇಕು. ಈಗ ನೀವು ಏನು ಮಾಡಬೇಕು, ನಿಮಗೆ ಸುಸ್ತಾಗ್ತಿರುತ್ತೆ, ಆಮೇಲೆ ಈ ರೀತಿ ಈ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಕಾಣಿಸ್ಕೊಂಡಾಗ ನೀವು ಲ್ಯಾಬ್ಗೆ ಹೋಗಿ ಲ್ಯಾಬ್ ಟೆಸ್ಟ್ ಮಾಡಿಸಿದ್ರೆ ಅಲ್ಲಿ ಟಿ ಎಸ್ ಎಚ್ ಅಂದರೆ thyroid stimulating hormone, T three T four ಎಂಬ ಮೂರನ್ನು ನಿಮಗೆ ಟೆಸ್ಟ್ ಮಾಡಿ ನೋಡ್ತಾರೆ. ಇವುಗಳ ಆಧಾರದ ಮೇಲೆ ನಿಮಗೆ ಥೈರಾಯ್ಡ್ ಇದೆಯಾ, ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ನಾರ್ಮಲ್ ಇದೆಯಾ ಅಂತ ಗೊತ್ತಾಗುತ್ತೆ. ಇವುಗಳ ಪ್ರಕಾರ ನೀವು ಸಿಂಥೆಟಿಕ್ ಅಂದರೆ ಆರ್ಟಿಫಿಷಿಯಲ್ ಆಗಿರೋ ಈ ಥೈರಾಕ್ಸಿನ್ನ ತಗೊಂಡು ಈ ಸಮಸ್ಯೆನ ಸರಿ ಮಾಡ್ಕೋಬೇಕಾಗುತ್ತೆ. ಈಗ ಸರಿ ಮಾಡ್ಕೊಂಡಾದಮೇಲೆ ನಿಮಗೆ ಆರೋಗ್ಯ ಸಮಸ್ಯೆಗಳು ಅಥವಾ ಈ ಸೌಂದರ್ಯ ಸಮಸ್ಯೆಗಳು ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಬರುತ್ತೆ. ಈಗ ಥೈರಾಕ್ಸಿನ್ನ ನೀವು ಶುರು ಮಾಡ್ಬೇಕಂತಂದರೆ ಆದಷ್ಟು ಕಡಿಮೆ ಟ್ವೆಂಟಿ ಫೈವ್ ಎಮ್ ಸಿ ಜಿನೋ ಫಿಫ್ಟಿ ಎಮ್ ಸಿ ಜಿನ ಶುರು ಮಾಡಿ ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಜಾಸ್ತಿ ಮಾಡ್ತಾ ಹೋಗಿ ಆಗಾಗ ನೀವು ರಕ್ತ ಪರೀಕ್ಷೆ ಮಾಡಿಕೊಂಡು ಈ ಟಿ ಎಸ್ ಎಚ್ ನಾರ್ಮಲ್ ಲೆವೆಲ್ವರೆಗೆ ಬರೋ ಥರ ಮಾಡಿಕೊಂಡು ಆಮೇಲೆ ಅದನ್ನು ಲೈಫ್ ಲಾಂಗ್ ಕಂಟಿನ್ಯೂ ಮಾಡಬೇಕಾಗತ್ತೆ. ಇನ್ನು ಆಯುರ್ವೇದ ಟ್ರೀಟ್ಮೆಂಟ್ ಮೇಲೆ ಏನಾದ್ರು ನಂಬಿಕೆ ಇರೋರು ಇಲ್ಲಿ ಕಾಂಚನಾರ ಗುಗ್ಗುಲು ಅಂತ ಒಂದು ಮೆಡಿಸನ್ ಅವ್ರು ಉಪಯೋಗಿಸ್ತಾರೆ. ಇದನ್ನು ಕೂಡ ತಗೊಂಡು ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಆಮೇಲೆ ಸ್ವಲ್ಪ ಮಟ್ಟಿಗೆ ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತಂದರೆ, ಹೈಪೋಥೈರಾಯ್ಡಿಸಮ್ ಇದ್ದರೆ ಸ್ವಲ್ಪ ಥೈರಾಕ್ಸಿನ್ ಪ್ರೊಡಕ್ಷನ್ ಆಗೋದಕ್ಕೆ ಅಯೋಡಿನ್ ಇರುವಂಥ, ಆಮೇಲೆ ಎಲ್ ಥೈರೋನಿನ್ ಅನ್ನೋ ಒಂದು ಪ್ರೋಟೀನ್ ಅಮೈನೋ ಆ್ಯಸಿಡ್ ಬೇಕಾಗುತ್ತೆ.
ಇದು ಇರುವಂಥ ಫುಡ್ಸ್ಗಳನ್ನ ತಗೊಂಡು ಥೈರಾಕ್ಸಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡಿಕೊಂಡು ನ್ಯಾಚುರಲ್ಲಾಗಿ ಈ ಸಮಸ್ಯೆಯಿಂದ ಪಾರಾಗಬೇಕಾಗುತ್ತೆ. ಇದು ಕೂಡ ಅನಿಮಿಯಾ ಥರನೇ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಜನಗಳು ಮಾತ್ರ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ, ಎಪ್ಪತ್ತೈದು ಪರ್ಸೆಂಟ್ ಟ್ರೀಟ್ಮೆಂಟೇ ತೊಗೊಳ್ತಾ ಇಲ್ಲ ಅಂತ ಗೊತ್ತಾಗಿದೆ. ಈ ರೀತಿಯ ಚಿಹ್ನೆಗಳು ನಿಮಗೆ ಕಂಡು ಬಂದರೆ ಒಂದು ಸಲ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.